ಅಪ್ಪ ಚೆನ್ನಾಗಿದೀಯಾ?
ನಂದೇನು ಚಂದ ಮಗಳೇ, ನೀನು ಹೆಂಗಿದೀವ?
ಏನೋ ಚೆನ್ನಾಗಿವನಿ ಕಣಪ್ಪ.
ಇನ್ನೇನವ, ಚೆನ್ನಾಗಿದ್ದಿ ತಾನೆ? ಎಲ್ಲೋದ್ರು ನಿಮ್ಮ ಅತ್ತೆ ಮಾವ?
ಅತ್ತೆನೂ ಮಾವನುವೇ ಎಲ್ಲೂ ಹೋಗಿಲ್ಲ, ಇಲ್ಲೇ ಎಲ್ಲೋ ಹೊಲ್ತಕ್ಕೇನೋ ಓಟ್ ಬರ್ತೀವಿ ಅನ್ಕ ಹೋದ್ರು.
ಪರವಾಗಿಲ್ವಲ್ಲ, ಏನು ಆರಾಮಾಗಿರಮ್ಮ ಮಾಡಿದಾರ?
ಹ್ಞೂ ಮಾಡವ್ರೆ. ಹುಸಿಯ ಅವರೆಕಾಯಿ ಅವರೆ ಚೆಲ್ಲಿದ್ರು, ಅವರೆಕಾಯಿ ಕುಯ್ಯೋಕೇನೋ ಹೋಗವ್ರೆ.
ಪಾಪ ಪಾಯಿಗೆ ಯಾವಾಗಲೂ ಹುಷಾರಿಲ್ಲ ಹುಷಾರಿಲ್ಲ ಅನ್ನೋದೇ ಆಯ್ತದೆ.
ಅಯ್ಯೋ ಏನು ಮಾಡೋದಪ್ಪ ಪಾಪ, ಈ ಪರವಾಗಿಲ್ಲ ಒಟ್ಟಿಗೆ ಹಾಕೆ ಹಾಕಿಕೆ ಪರವಾಗಿಲ್ಲ.
ಹೆಂಗೋ ಚೆನ್ನಾಗಿರಲಿ ಸುಮ್ಕಿರು ಪಾಪ, ಹೆಂಗೋ ಅವ್ರು ಇರೋದಕ್ಕೆ ಗೊತ್ತಿಲ್ಲ, ನಿನ್ಗೊಸಿ ಒತ್ತಾಸೆ ಆಗಿರ್ತದೆ.
ಇನ್ನೇನಪ್ಪ, ಇನ್ನೇನೋ ಊರೆಲ್ಲ ಚೆನ್ನಾಗಿದಾರ?
ಗೂದಾಯಿ ಕಡೆದ ಅವಳಿಗೆ ಚೆನ್ನಾಗಿ ಒಳಕ ತಾಕು.
ಅದಕ್ಕಂಗಂದಿಯೇ?
ಏನು ಆತೋಟಿನಿ ಇಲ್ಲ ಕಣ್ಮಗ, ಮಾತಾಡಲಿ ಯಾರು ಇರಲಿ ಯಾರು ಬಿಡ್ಲಿ, ಸುಮ್ಮನೆ ಅಲ ತಲ ಅಲ ತಲ ಅಂತ ಬಾಯಿಗೆ ಹೆಂಗೆ ಬತ್ತು ಹಂಗೆ ಬೊಗಳ್ತಾಳೆ ದೊರದ್ರ ಬಡ್ಡಿ.
ಇನ್ನೇನು ಮಾಡ್ದೆ ಸುಮ್ಮ ಸುಮ್ಮನೆ ಮಾತಾಡೋದ?
ಸುಮ್ಮನೆ ಅಲ್ಲ ಕಣವ, ಅದೇನು ಗೋವಿಂದ ಅವತ್ತು ಅದೇ ಯಾಕೋ ಸಣ್ಣ ಪುಟ್ಟ ವಿಷಯಕ್ಕೆ ಗಂಡು ಎತ್ತು ಜ ಜಗಳ ಮಾಡ್ಕೊಂಡು ಈಗ ಒಂದು ಹದಿನೈದು ದಿವಸದಲ್ಲೋ ವಾರದಲ್ಲಿ ಹದಿನೈದು ದಿವಸದಲ್ಲಿ ಹೊಂಟೋಗಿದ್ಲವಳು ಅವ್ರ ದೊಡ್ಡವನ ಮನೆಗೆ. ತಿರ್ಗಾ ಬಂದ್ಲು ನಮ್ಮ ಮನೆ ತಗ ಬಂದ್ಲು, ಇವಳ ಅಜ್ಜಿ ಅಂದ್ಕೊಂಡು ಬಂದ್ಲು ಬ್ಯಾಗ್ ಇಟ್ಕೊಂಡು. ಇವಳು ಹೋಗು ಕಡ್ದು ಹಂಗೆ ಹಿಂಗೆ ಅಂತ ಬೋದ್ಬಿಟ್ಲು ಬಾಯಿ ಬಂದಂಗೆ. ಅದಾದ್ಮೇಲಿಂದ ನಾನಿದ್ನಲ್ಲ, ಈಗ ನಾನು ಹೇಳೋದು ಅವ್ರ ಅವ್ವ ಅಪ್ಪ ಇದ್ದಾರ, ಅವ್ರ ಅಪ್ಪನ ಮನೆಗೆ ಹೋಗಿರ್ತಾಳೆ ನನಗೆ, ಇಲ್ಲ ಇನ್ಯಾರು ಇದ್ದಾರೋ ಯಾರಿದ್ದಾರೋ ನಂಬಿಟ್ರೆ ಈಗ ನೋಡ್ಕೋಬೇಕಲ್ವವ. ನೋಡ್ಕೊಳ್ಳಿಲ್ಲ ಅಂದರೆ ಅಲ್ಲಿ ಇಲ್ಲಿ ನಿಂತ್ಕೊಂಡಾಗ ಜನಗಳೇನಂತಾರು, ಹಾಂ ಉಗಿಯೋದು ಯಾರು ನಮಗೆ ತಾನೇ. ಅದಕ್ಕೆ ನಾನು ಆ ಹೆಣ್ಣ ಕರ್ಕೊಂಡೋಗಿ ಗೋವಿಂದನ ಮನೆಗೆ ಬಿಡೋಕ್ಕೆ ಅಂದ್ಬಿಟ್ಟು ಹೋದೆ. ಅಲ್ಲಿ ಅವ್ನು ಇದ್ದಿದ್ದಿಲ್ಲ, ಅಂಗಡಿ ತಕ ಕರ್ಕೊ ಹೋದೆ. ಹೆಂಗೋ ಒಂದಾದ್ರೂ ತಾನೇ ಇವಳು ಸುಮ್ಮನೆ ಇರ್ಬೇಕಲ್ವಾ? ಹಾಂ ಸುಮ್ಮನೆ ನೀನು ಯಾಕೆ ಒಂದು ಮಾಡಿದೆ ನೀನು ಹಂಗೆ ಹಿಂಗೆ ಅಂದ್ಕೊಂಡು ಕೈಲಿ ಬಾಯ್ಲಿ ಅಂತ ಬೈತಾಳಲ್ಲ ಇವಳು. ಯಾಕವ್ವ ಬೈಬೇಕು, ಯಾಕೆ ಬೈಬೇಕು ಹೇಳು? ನಾನೇನನ್ನೇ ಮೋಸ ಮಾಡಿದನು, ನಾನೇನು ದ್ರೋಹ ಮಾಡಿದನು ಹೇಳು ನೀನೇ. ಆ ತೆತ್ತರು ಸಾಕು ಅಲ ತಲ ಅಲ ತಲ ಅಂತ ಮಾತಾಡ್ತಾಳಲ್ಲ, ಅದಕ್ಕೆ ಅವಳು ಸವಾಸವೇ ಬೇಡ ಅಂದ್ಬಿಟ್ಟತ್ತಾಗೆ ಹೊಂಟೋಯ್ತೀನಿ ಅತ್ತಗಾರಯ್ಯ, ನೀನು ನೋಡ್ಕೊ ಹೋಗೋದಂತ ಬಂದೆ.
ಎಲ್ಗೋದಿ ಸುಮ್ಕಿರಪ್ಪ, ಎಲ್ಗೋದಿಯ ನೀನು? ಅವ್ವ ಮಾಮೂಲಿ ಇದ್ದಿದ್ದೆ ಅಲ್ವಾ, ಏನು ವಸ್ತ ಸುಮ್ಮನಿರು, ತಲೆಗೆಡ್ಸ್ಕೊಬೇಡ.
ಗೆಡ್ಸ್ಕೊಳ್ಳೋದಲ್ಲ ಕಣವ, ನನಗೆ ಎಷ್ಟು ಕೋಪ ಹತ್ತುತ್ತದೆ ಅಂದರೆ ಸುಮ್ಮನಿರು ಭಾಳ ತಡಿತಾವೆ ನಾನು. ನೋಡಿ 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 ನನಗೂ ಸಾಕು ಸಾಕಾದಂಗೆ ಆಗ್ಬಿಟ್ಟದೆ ನನಗೆ ನಿಜಕ್ಕೂ. ಎಷ್ಟು ಬೇಜಾರಾಯ್ತದೆ ಗೊತ್ತಾ ಅವಳು ಆಡೋದು ನೋಡಿದ್ರೆ. ಏನು ಅಳತೆ ಪ್ರಮಾಣ ಇಲ್ದಂಗೆ ಆಡ್ತಾಳಲ್ಲ, ನಂಗೆ ಕೋಪ ತಕ್ಕಿಲ್ವಾ? ಮಾತು ಹೆಂಗೆ ಮಾತಾಡೋಳು, ಆ ಸಿಸ್ವರ್ತಕ್ಕೆ ಮಗಿನ ಕರ್ಕೊಬರಕ್ಕೆ ಹೋಗೋಳೆ. ಅಲ್ಲಿ ಹೋದಳು, ಅವಳೇನೋ ಲತ ಕರ್ಕೊಂಡು ಹೋಗಿ ಬಂದವಳೆ ಅವಳ ಮಗಿನ. ಅವಳು ಕರ್ಕೊಂಡು ಹೋಗಿ ಬಂದರೆ ಏನತ್ತಾಗೆ ಇವಳು ಕೈಲಿ ಬಾಯಿ ಅಂದ್ಬಿಟ್ಟು ಅವಳಿಗೆ ಒಡೆಯದೇನು ಬಡಿಯೋದೇನು ಸಿಸ್ಬರ್ತಾವು. ಹಾಂ ಚಂದವಾ ಜನಗಳು ನೋಡಿದವ್ರು ಏನು ಅನ್ನಕ್ಕಿಲ್ಲ, ಇದ್ಯಾಕೆ ಹಿಂಗೆ ಬಡಿಯೋಕ್ಲಿ ಕಚ್ ಕಚ್ಚಾಡ್ಸತ್ತಾರೋ ಅನ್ನಕ್ಕಿಲ್ವವ? ಹಾಂ ಅಗ್ರ ತೋರ್ಸ್ಕೊಳಂತ ನಮ್ಮ ಮನೆ ಬಗ್ಗೆ. ಅದಕ್ಕೆ ನಡಿ ಇದೇನು ಹಿಂಗೆ ಅಡಿಗೆ ಅಂದರೆ ಹಾಂ ಹಂಗೆ ಹಿಂಗೆ ಅಂತವನು ಇಂಥವನು ಅಂತ ಕೈಲಿ ಬಾಯ್ಲಿ ಮಾತಾಡ್ತಾಳಲ್ಲ, ನನಗೆ ಎಷ್ಟು ಬೇಜಾರಾಕಿಲ್ಲ. ಅದಕ್ಕೆ ಆ ಮುಂಡೆನೆ ಉಣ್ಸ್ಕೊಂಡಿರಲಿ. ಆವತ್ತಿನ ಕಾಲದಲ್ಲಿ ನಮ್ಮ ಅಪ್ಪನಿಗೂ ನಮ್ಮ ಮಗನಿಗೂ ಮೋಸ ಮಾಡ್ಬಿಟ್ಟು ಆಸ್ತಿ ಬರ್ಸ್ಕೊಂಡ್ರು ಎಲ್ಲ ಎದುರಿಸಿ ಬೆದರಿಸಿ ಆಯಿತಾ. ಇವತ್ತು ನನ್ನ ಇಟ್ಟಾಡ್ಸಿ ಬಟ್ಟಾಡಿಸ್ತಾವಳೆ. ಆ ಬಿಟ್ಟು ಇಟ್ಟು ತಿನ್ಕೊಂಬಿದ್ದಿದೆಯಲ್ಲ ಅಂತಾಳೆ. ಬಿಟ್ಟು ಇಟ್ಟು ತಿನ್ಕೊಂಬಿದ್ದಿದ್ದ ನಮ್ಮ ಅಪ್ಪಂದೇನು ಇಲ್ವಾ? ಅವಳ ಹೆಸ್ರಲ್ಲಿ ಇದ್ಬಿಟ್ರೆ ನಮ್ಮ ಅಪ್ಪಂದೇನು ಇಲ್ವವ? ನಮ್ಮ ಅಪ್ಪಂದ್ರಲ್ಲಿ ತಾನೇ ಬೆಳೀತಿರೋದು. ಹೇಳು ನೀನೇ. ನಾನು ಆಳೋದು ಬಿಟ್ಟಿದ್ದ ಸಂಪಾದನೆ ಮಾಡಿದ ಒಪ್ಕೋತೀನಿ, ನಮ್ಮ ಅಪ್ಪನ ತಾನೇ ಏನಾರು ಅಪ್ಪನಟ್ಟಿಂದ ಒತ್ಕೊಂಬಂದಿದ್ದಾಳ ಹೇಳು?
ಅಯ್ಯೋ ಆಯ್ತು ಸುಮ್ಕಿರಪ್ಪ, ಅವ್ವ ಮಾಮೂಲಿ ಅಲ್ವಾ ಇದ್ದಿದ್ದು, ನೀನು ಯಾಕೆ ಹೋಗಿದೆ? ನೀನು ನಿನ್ಗೆ ಯಾಕೆ ಬೆಲವ? ನೀನು ಅಂತವನೇ ಯಾಕೆ ಸುಮ್ಕಿರು, ಸುಮ್ಮನೆ ಇರಬೇಕು. ನಮ್ಗೆ ಯಾಕೆ ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಒಳ್ಳೆ ನೀನು ಹೆಂಗಾಡ್ತೀಯ ಅಂತ.
ಏನು ಸುಮ್ಮನಿದಾರವ? ಆ ಏನು ಸುಮ್ಮನಿದಾರ? ಈಗ ಮನೆ ಹಾಳಾಗೋದು ನೋಡ್ತಾ ನೋಡ್ತಾ ಕುತ್ಕೊಳಕ್ಕಾಗದವ? ಅವ್ನು ಬಿಟ್ಬಿಟ್ಟು ಹಾಂ ಅವನು ಐಕಳ್ನ ಕಳಿಸ್ತಾನು, ತಿರುಗಿ ನೋಡಿಲ್ಲ. ಹಾಂ ಅವು ಅವೇನು ಕಾರ್ಯ ಆದ್ರೂ ಹೋಗ್ಬಿಟ್ಟು ಕರೆದೆ ಹಂಗುವೆ ಬಾಲ ಮಗ ಅಂದ್ರೆ ಬರೋಕಿಲ್ಲ ಅಂತ ಅವನಂತಾನೆ. ಮನೆಗೆ ವಿಚಿತ್ರ ಆಗೋಯ್ತು. ಅಣ್ಣ ತಮ್ಮದಿರು ಅಷ್ಟು ಚೆನ್ನಾಗಿದ್ರು ಮಾದೇವನು ಗೋವಿಂದುವೆ. ಇವಳು ಅದೊಂಚೂರು ದುಡ್ಡು ಸುದ್ದಿ ಬತ್ತು ಅಂದ್ಬಿಟ್ಟು ಅವ್ರವರೇ ಸುಮ್ಮನೆ ಅವರೇ ಇವಳು ಎತ್ಕಟ್ಬಿಟ್ಲು. ಹಂಗೆ ಹಿಂಗೆ ಅನ್ಕೊಂಡು ಮಾದೇವ ಏನು ಮಾಡ್ತಿರೋ ಮುಟ್ಟಿತಿಲ್ವ ಅನ್ಕೊಂಡು ತಗೊಂಡ್ಲ. ಅವ್ನು ಏನೇ ಆದ್ಲು ಹಂಗೆ ಎತ್ಕೊಳ್ತಾಗ ಹೆಂಗೆ ಅನ್ಸೋದು? ಓ ನಮ್ಮ ಅಜ್ಜಿ ಹೇಳ್ತಾರೆ ಸರಿ ಅನಿಸ್ತದೆ ಅಂತಾನೆ. ಹಂಗೆ ಅನ್ಕೊಂಡು ಇಬ್ಬರು ಬಿಕ್ತ್ಕೊಂಡು ಒಬ್ರಿಗೊಬ್ರು ಮಾತಾಡ್ತಾ ಇಲ್ಲ. ಹಿಂಗೆ ಆಡ್ತಾವಳಲ್ಲ ಮನೆ ಒಳಗೆ ಹತ್ತಿಸ್ತಾ ಕೂತಾವಳಲ್ಲ, ಅದನ್ನ ಏನಾರು ಕೇಳ್ಬಿಟ್ರೆ ನಾವು ಕೆಟ್ಟದಾಗ ಕಾಣ್ತೀವಿ ಅಲ್ವಾ?
ಸುಮ್ ಕೂತ್ಕೋ. ಅವಳು ಏನು ಸಾಮಾನ್ಯದಳಲ್ಲ, ಅವನು ಏನು ಸಾಮಾನ್ಯದನಲ್ಲ ಕತೆ. ನಿನ್ಗೇನು ಗೊತ್ತು ನಿನಗೆ? ಓಹೋ, ಅವಳೆ ಅಂತ ಮಳ್ಳಿ ಗೊತ್ತಾ? ನನಗೆ ಊಟ ಕೇಳಕ್ಕೆ ಹೋಗಿದ್ಕೆ ಆ ಅಡುಗೆ ಮಾಡಿಲ್ಲ, ಅಡುಗೆ ಇಲ್ಲ ಅಂತ ಊಟ ಇಲ್ಲ ಅಂದ್ಲು ಗೊತ್ತಾ? ನನಗೆ ಅದಕ್ಕೆ ನಾನು ಬಂದ್ಬಿಟ್ಟಿದ್ವಿ ಇಲ್ಲಿಗೆ. ಯಾವ್ಯಾವ ಥರ ಬೇಕಾ ಬಿಟ್ಟಿಯಾಗಿ ಮಾತಾಡ್ತಿದ್ಲು ಗೊತ್ತಾ? ಹಾಂ, ಎಷ್ಟು ದಿವಸ ಆದ್ರೂ ಅಪ್ಪನ ಮನೆ ಶಾಶ್ವತ ಅಲ್ಲ, ಗಂಡ ಮನೆಗೆ ಹೋಗ್ಬೇಕು ಹಂಗೆ ಹಿಂಗೆ ಅನ್ಕೊಂಡು ಯಾವ್ಯಾವ ಥರ ಮಾತಾಡೋದು ಗೊತ್ತಾ? ನಾನಿನ್ನು ಅದನ್ನ ಎತ್ತಿದ್ರೆ ಇನ್ನು ಅವ್ವ ಇನ್ನೂ ಜಾಸ್ತಿ ಮಾಡ್ತಾಳೆ ಅಂದ್ಬಿಟ್ಟು ನಾನು ಬಾಯಿ ಮುಚ್ಕೊ ಬಂದಿದ್ದು ಗೊತ್ತಾ? ಹಂಗೆ ಓದ್ಕೆ ಬೈನಿಲ್ವಾ ಬೋಧಿಸ್ಕೆ ತಾನೆ ಅವ್ರು ಹೋಗಿದ್ದು. ನಮ್ಗೆ ಯಾಕೆ ಅವ್ರ ಮನೆ ಸುದ್ದಿ ಅನ್ಕೊಂಡು ನಾನು ಕರೆದು ಬಂದಿದ್ದು ಅದಕ್ಕೆ. ಮತ್ತೆ ನಾನು ಅವಳೇನು ಸಾಮಾನ್ಯದವಳು ಅಲಕತ್ ಕೂತ್ಕೊಳತ್ತ. ಅವಳು ಇಲ್ಲಿಂದ ಅಲ್ಗೆ ಅಲ್ಲಿಂದ ಇಲ್ಲಿಗೆ ಗಂಡನಿಗೆ ಹಣ್ಣು ಇಲ್ದೋದೆಲ್ಲ ಹಂಟಾಕಿ ಇವತ್ತು ಮನೆ ಹೊಡೆದವಳೆ. ತಿರ್ಗ ನೀನು ಯಾಕೆ ಅವೆಲ್ಲ ನಿನ್ಗೆ ಯಾಕಪ್ಪ ಹೂವು ಹೇಳೋದ್ರಲ್ಲಿ ಏನು ತಪ್ಪಿದದು? ನಿನ್ಗೆ ಯಾಕ ಹೊಸ ಬರೀ ಸುಮ್ಮನಿರಕ್ಕಾಯ್ಕವ ನೀನು? ಹಾಂ, ನಿನಗೇನು ಅವನು ಕರೆ ಸೇರ್ಸ್ಕೊಂಡ್ರಷ್ಟು ಬಿಟ್ರೆಷ್ಟು ಇಲ್ಲಿ ಮಾಡೋಕ್ಕಾಯ್ಕಿಲ್ಲ ಅಂತ ಬಿಟ್ಬಿಟ್ಟು ಹೋದ್ಮೇಲೆ ಇನ್ಯಾಕಪ್ಪ ಇನ್ಯಾಕೆ ಹೇಳು ನೀನೇ?
ಹಂಗಂದ್ರೆ ಆದದ ಮನೆ ಅಂದಮೇಲೆ ಮನೆ ಅಂದಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ ಕಣವ, ಅದನ್ನೇ ಕಟ್ಕೊ ಕೂತ್ಕೊಂಡ್ರೆ ಆದದವ. ಓ ನೀನು ಚೆನ್ನಾಗಿ ಹೇಳ್ತಾ ಇದ್ದೀ ಕಂದ್ಬಿಡು
ಸರಿ ಬಿಡಪ್ಪ, ಆಯ್ತೀಗ ಸುಮ್ಮನಿರಪ್ಪ, ಎಲ್ಲೂ ಹೋಗ್ಬೇಡ, ಇರಪ್ಪ ಇಲ್ಲೇ ಇರು ಇಲ್ಲೇ.
ಕಣವ. ಪಾಪ ನಿನಗೆ ಹೊರೆಯ ಕೂತ್ಕೊತೀನಿ ಇಲ್ಲಿ. ಇಲ್ಲಕ್ಕ ಸುಮ್ಕಿರು, ಎಲ್ಲಾರು ಕಾಲ ಕಳಿತೀನಿ ಏನಂತೆ, ಯಾವ್ದಾರು ಒಂದು ತೋಟಕ್ಕೆ ಹೋಗಿ ಸೇರ್ಕೊತೀನಿ, ತೋಟ ಕಾಯ್ತೀನಿ, ಕಾಯಿ ತಾಕ್ತೀನಿ, ಗೋಧಮೆ ತಾಕ್ತೀನಿ, ಊಟ ಹಾಕಿ ಅಂದ್ರೆ ಇಕ್ಕೋಕಿಲ್ವಾ? ನಂಗೆ ದುಡ್ಡೇ ಬೇಡ, ನಾನು ಕೆಲಸ ಮಾಡ್ಕೊಂಡಿರ್ತೀನಿ ಬಿಡು. ಏ ಇನ್ನು ನಾನು ಮನೆ ಒಳಗೆ ಕಾಲ ಹಾಕಿಲ್ಲ. ಏನು ದಿಮಾಕ್ ಒಂದಿ ಅವಳಿಗೆ, ಅವ್ವ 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 ಸಾಮಾನ್ಯ ದಿಮಾಕಲ್ಲ ಅವಳಿಗೆ.
ಸರಿ ಸುಮ್ಕಿರಪ್ಪ, ಈಗ ಏನಾಯ್ತು ಅಂತ ಹಿಂಗೆ ಅಡಿಗೆ ನೀನು? ಏ ಸುಮ್ಕಿರ ಆಯ್ತು. ಸಾಯಂಕಾಲದಲ್ಲಿ ನೀನು ಅಲ್ಲಿ ಇಲ್ಲಿ ಅಂತ ಅಳ್ಕೊಂಡು ಕೂತ್ಕೋ. ಎಲ್ಲಾರು ಜೀವ ಬಿಟ್ಟಾಗ ಅಲ್ಲಿಂದ ಕಾಡೆಣಾಕ್ ತಂದಿಯಾ? ಹಾಂ, ಸುಮ್ಮನೆ ಇರು ನೀನು, ಸುಮ್ಮನೆ ಎಲ್ಲೂ ಹೋಗೋದು ಬೇಡ ನೀನು.
ನೆಮ್ಮದಿಯಾಗಿ ಮನೆ ತಗ ಕುತ್ಕೊಳಕ್ ಬಿಡಕ್ಕಿಲ್ಲ, ಕುಂತಿದೆಯಲ್ಲ ಹೋಗು ಅಲ್ತಕ್ಕೆ ಹೋಗು, ಅದು ಅದು ಮಾಡು ಇದು ಮಾಡು ಅಂತ ತಲೆ ತಿಂತಾಳಲ್ಲ. ಹಂಗಾರೆ ಅವ್ಳು ಕುತ್ಕೊಳಂಗಿಲ್ಲ, ಏನು ಜೀತು ಕಿರ್ಸ್ಕೊಂಡಿದ್ದಾಳೆ ನನ್ನ? ಹಾಂ, ನಾನು ಅವ್ಳ ಕೆಲಸಕ್ಕೆ ಅವ್ಳ ಸಂಬಳಕ್ಕೆ ಕಿರ್ಸ್ಕೊಂಡಿದ್ದಾಳೆ ನನ್ನ. ಯಾವ್ಯಾವ ಥರ ಆಡ್ತಾಳೆ ಗೊತ್ತಾ? ಆಡಲಿ ಆಡಲಿ, ಅದು ಯಾವತ್ತೂ ಆ ಕೆಲಸ ಮಾಡಬೇಕಾಗಿತ್ತು, ಸರಿಯಾಗಿಲ್ಲ ಬಿಡು. ಸುಮ್ಮನೆ ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು, ಬಿಡು ಬಿಡು, ಏನಾರು ಮಾಡ್ಕೊಳ್ಳಿ, ನಮ್ಗೆ ಏನು ಯಾಕೆ ತಲೆಗೆಡ್ಸ್ಕೊಬೇಕು ಎಲ್ಲಕ್ಕೂ. ಇರಕ್ಕಿಲ್ಲ ನಾನು, ಯಾವ್ದಾದ್ರು ತೋಟ ನೋಡ್ಕೊತೀನಿ ಹೋಗಿ ಕ ತೋಟ ಕಾಯ್ಕೊಂಡು ಇರ್ತೀನಿ ಅತ್ತಾಗೆ. ಇವಳು ಹೊರ್ತ ಯಾರು ತರ್ದಾರು
ಆಯ್ತು ಇರಪ್ಪ, ಎಲ್ಲೂ ಹೋಗ್ಬೇಡ ನೀನು, ಎಲ್ಲೂ ಹೋಗ್ಬೇಡ, ಇರು ಇಲ್ಲೇ.
ಎರಡು ದಿವಸ ಇದ್ಬಿಟ್ಟು ಹೋಗೋದ ನನ್ನ ಮಗಳು ತವನ್ಕ ಬಂದಿನಿವ. ಆಮೇಲೆ ಫೋನ್ ಮಾಡಿದ್ರು ಇಲ್ಲ ಅದೇ ಅಂತ ಹೇಳ್ಬೇಡ ನೀನು, ಸರಿಯಾ? ಇಲ್ಲ ಅದೇ ಅಂತ ಹೇಳ್ಬೇಡ ಅವಳಿಗೆ.
ಹೇಳ್ದಂಗೆ ಬಂದ ಇಲ್ಲಿಗೆ ಹೋಯ್ತೀನಿ ಅಂತ ಅನ್ನಿಲ್ಲ.
ಏನು ಹೇಳಕ್ಕೆ ಹೋಗಾನೆ, ಅಂಗನವಾಡಿ ತಾವು ಬಾಯಿಗೆ ಬಂದಾಗ ಬೋದ್ಲಲ್ಲ, ಗಂಡಸ್ರುಗಳ ತಿರುಗಿ ತಿರುಗಿ ನೋಡ್ತಿರು, ಅವ್ರು ಏನು ಅನ್ಕೊಳಕಿಲ್ಲ. ಹಾಂ ಇವ್ನು ಯಾವ ಗಂಡಸು ಇವನು ಎರ್ತಿಕಲ್ಲಿ ಹಿಂಗೆ ಉಗಿಸ್ಕೊತಾನಲ್ಲ ಅನ್ನಕ್ಕಿಲ್ವ ನನಗೆ? ನನಗೊಂಥರ ಬೇಜಾರಾಯಿತು.
ಅಂಗನವಾಡಿ ತವಿಂದ ನಾನು ಬಸ್ ಸ್ಟ್ಯಾಂಡ್ ಬಂದ್ಬಿಟ್ಟು ಬಸ್ ಬತ್ತು ಹೊತ್ತು ಗೊತ್ತೇನೆ ಐತೆ. ಸುಮ್ಮನೆ ನಾನು ಹೇಳುವಿಲ್ಲ ಹೇಳುವಿಲ್ಲ ಕೇಳುವಿಲ್ಲ. ಫೋನ್ ಗೀನ್ ಮಾಡಿದಾರೇನೋ ಗೊತ್ತಿಲ್ಲ ಬಿಟ್ಟು, ಫೋನು ಚಾರ್ಜ್ ಇಲ್ಲ, ಸ್ವಿಚ್ ಆಫ್ ಆಗದೆ.
ಅಯ್ಯೋ ಗಾಬ್ಗಿಬ್ರಿ ಯಾವ್ದಾರು ಫೋನ್ ಮಾಡಿ ಹೇಳಪ್ಪ. ತಾಡ್, ನಾನು ಫೋನಲ್ಲಿ ಹೇಳ್ತೀನಿ.
ಬೇಡ ಬೇಡ ಬೇಡ, ಫೋನ್ ಮಾಡೋದು ಗೀಟ್ ಮಾಡೋದು ಏನು ಬೇಡ, ಸುಮ್ಕಿರು ನೀನು. ಫೋನ್ ಮಾಡ್ಬೇಕತ್ತೆ. ಅವಳಿಗೆ ಯಾವ ಲೆಕ್ಕ, ನಾನು ನಾನು ಲೆಕ್ಕವಾಗಿ ಇದ್ದಳ, ನಾನೇ ಯಾವ ಲೆಕ್ಕ ತಗೊಂಡಳ ಅವಳು. ಗಂಡ ಅಂದರೆ ಅವಳಿಗೆ ಲೆಕ್ಕವೇ ಇಲ್ಲ. ಯಾವ ಮಾತಾಡ್ತಾಳೆ ಜಗಲಿ ಮೇಲೆ ಕುತ್ಕೊಂಡು ಒಂದಿಯೇ, ಅಯ್ಯಪ್ಪ, ಆ ಮಾತ್ಕೊಳ ಆಗಂತದ್ ಮಾತ್ಕೊಳ. ಅವ್ವ ಅವ್ವ ಅವ್ವ.
ಸಿಕ್ಕಿರ ಸುಮ್ಕಿರೋ ಆಯ್ತು, ಸುಮ್ಕಿರಪ್ಪ ಆಯ್ತು. ಇನ್ನೆಲ್ಗೂ ಹೋಗ್ಬೇಡ ನೀನು, ಸುಮ್ಮನಿರು ಇಲ್ಲೇ. ಮಾವ ಇರ್ತದೆ, ಮಾವ ನೀವೆಲ್ಲ ಮಾತಾಡ್ಕೊಂಡಿರಪ್ಪ, ನನಗೂ ಬೇಜಾರಾಯ್ತದೆ. ಹೋಗ್ಬೇಡ ಸುಮ್ಕಿರು ನೀನು. ಏನು ಉಣ್ಬಾರ್ದು ಉಣ್ಕತಿತ್ತಿಲ್ಲ.
ಇನ್ನೇನವ ಕೊಟ್ಟ ಬಾಡಿಗೆಗೆ?
ಉಣ್ಕರಪ್ಪ, ಐದುವರೆ ಸಾವಿರ ರೂಪಾಯಿ, ಆಮೇಲೆ ಅಡ್ವಾನ್ಸ್ ಐವತ್ತು ಸಾವಿರ ರೂಪಾಯಿಗೆ ಕೊಟ್ಟೆ.
ಓ ಪರವಾಗಿಲ್ವಲ್ಲ, ಅಡ್ವಾನ್ಸ್ ಸೊಸಿ ಕಮ್ಮಿಯಾಗಿ ಇಸ್ಕೋಬೇಕಾಯ್ತು ಕಣ್ ಮಗ, ವಾಪಸ್ ಕೊಡೋದಲ್ವಾ? ಒಂದು ಹತ್ತು ಒಂದು ಹದಿನೈದು ಇಪ್ಪತ್ತು ಸಾವಿರ ಇಸ್ಕೊಳ್ಳುವೆ.
ಅಯ್ಯೋ ಇರಲಿ ಸುಮ್ಕಿರಪ್ಪ, ಇರಲಿ ಸುಮ್ಕಿರು.
ಆ ದುಡ್ಡ ಹುಸಿ ಹುಷಾರಾಗಿ ಮಡಿಕೋ, ಈಗ ಅವ್ರ ಮನೆ ಖಾಲಿ ಮಾಡ್ತೀವಿ ಅಂದಾಗ ಕೊಡಬೇಕಲ್ವಾ?
ಹ್ಞೂ ಕಣಪ್ಪ, ಹಂಗೆ ಮಾಡಬೇಕು. ಅದಕ್ಕೆ ದುಡ್ಡ ಮುಡುಗಿನೇ ಹಂಗೆ ಬ್ಯಾಂಕ್ ಹಾಕ್ಬಿಟ್ಟೆ, ಅವ್ರು ಕೇಳ್ದಾಗ ತೆಗೆದು ಕೊಡೋದು.
ಸುಮ್ಕಿರು, ಐದು ಸಾವಿರ ರೂಪಾಯಿ ಬಾಡಿಗೆಯಾ?
ಹ್ಞೂ, ಐದುವರೆ ಸಾವಿರ.
ಹ್ಞೂ ಬಿಡವ ಬಿಡತ್ತಾಗೆ, ಹಂಗೆ ಒಂದು ಬಂಗ ಕಾಯ್ತದೆ ಬಿಡು, ನೀನು ಏನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು.
ಸರಿ ಆಯಿತು, ಎದಳಿಲಿ ಊಟ ಮಾಡಬೇಕು, ಕೈ ಕಾಲು ತೊಳ್ಕೊ.
ಹೊಟ್ಟೆ ಹಸ್ತಿ ಮಗ, ವಾಲ್ತವಿಂದ ಬಂದು ದನ ಕಟ್ಟಾಕ್ಬಿಟ್ಟು ಬಂದು ಊಟವ ಅಂದೆ. ನವ್ಯನಿಗೆ ಹೊಸಿ ಬಿಸಿಲು ಕಾಯಿಸ್ಲಾ ಊಟ ಮಾಡ್ತೀನಿ ಅಂದೆ. ಕೇಳ್ದೆ ಇವಳು ಎಲ್ಲಿ ಹೋದ್ಲು ಅಂಗೆ ಅಂಗನವಾಡಿ ತಕ್ಕ ಹೋಗೋದೆ ಅಂತು. ಹ್ಞೂ ತಡೀಲಿ ಅಂದ್ಕೊಂಡು ನಾನು ಇವಳು ಬಂದಿಲ್ಲಲ್ಲ ಆತ, ಇನ್ನು ಅವಳು ಬಂದಿರ್ತಾಳೆ ಅಂತ ಗೊತ್ತಲ್ಲ, ಇನ್ನು ಜಗಳ ಹತ್ಕೊಬಿಡ್ತಾಳೆ ಅಂದ್ಬಿಟ್ಟು ಅಲ್ಲಿಗೆ ಹೋದ್ರೆ ಅವಳನ್ನು ಬುಟ್ಟೆ ಬಿಟ್ಲು, ನನ್ನ ಕಡೆ ಕಂಬರ್ಕಂಡ್ಲು.
ಅವಳೇನು ಸಾಮಾನ್ಯದಳಲ್ಲ ಲತಾ, ನೀನು ಸುಮ್ಮನಿರು ನೀನು, ಅವಳು ಪರ ವಯಸ್ಕ ಮಾತಾಡ್ಬೇಡ ನೀನು.
ಹೋಗವ, ಏನಾರು ಮಾಡ್ಕೊಳ್ಳಿ, ಯಾವ ಬಡಿಯಕ್ಳು ಸರಿ ಇಲ್ಲ ಕತೆ, ಏನಾರು ಮಾಡ್ಕೊಳ್ಳಿ ಹೋಗು, ಯಾಕೆ ತಲೆ ಕೆಡ್ಸ್ಕೋಬೇಕು ಸುಮ್ಮನೆ ಬರೀ ಮತ್ತೆ ಯಾಕೆ?
ಅಯ್ಯೋ ಸುಮ್ಕಿರಿಗೆ ಆಯಿತು, ಬಾ ಊಟ ಮಾಡುವೆ, ಕೈ ಕಾಲು ತೊಳ್ಕೊ.
ತತವ ಒಂಚೂರ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.